ಗೌರವ ಇದೆ. ಇವತ್ತು ನಾನು ಅಲ್ಲಿಂದ ಬಂದೆ, ನಾನು ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಶ್ರೀನಿವಾಸಪುರದಲ್ಲಿ ಹೋದೆ ಕತೆ, ಇಡೀ ರಾಜ್ಯದಲ್ಲಿ ಹೋದೆ ಕತೆ, ಕೋಲಾರದಲ್ಲೂ ಕೂಡ ವಿಭಿನ್ನವಾಗಿಲ್ಲ, ಇನ್ನೂ ವಿಚಿತ್ರವಾಗಿ ಮಾಡ್ಲಿಕ್ಕೆ ಶುರು ಮಾಡಿದಾರಲ್ಲ. ಯಾಕೆ ನಮ್ಗೆ ಅಷ್ಟೆಲ್ಲ ಗೌರವಗಳನ್ನು ಕೊಡಬೇಕು? ಅಷ್ಟೆಲ್ಲ ಓಪನ್ ಜಿಪ್ನಲ್ಲಿ ಯಾಕೆ ಕರ್ಕೊಂಡ್ಬರ್ಬೇಕು? ನಾವು ಸರ್ಕ್ಯುಲರ್ ಮಾಡಿದ್ದೀನಿ, ಶಾಲು ಹಾರ ಮೈಸೂರು ಪೇಟ ಬೇಡ್ರಪ್ಪ ಅಂತ ಹೋದ್ ಸಲನೂ ಮಾಡಿದೆ, ಬಿಡಂಗಿಲ್ಲ. ಈ ಸಲನೂ ಅಷ್ಟೇ, ಏನ್ ಅದೆಲ್ಲ ಹಾಕಿ ಬಹುಶಃ ಯಾವ ರೀತಿಯಲ್ಲಿ ಇದನ್ನ ಮಾಡ್ಲಿಕ್ಕೆ ಹೊರಟಿದ್ದಾರೆ ಇರ್ಬೋದು. ನಾವು ಕೆಲಸ ಮಾಡಿದ್ದೀವಿ, ರಾಜ್ಯಾಧ್ಯಕ್ಷರಿಗೆ ಗೌರವ ಕೊಡಬೇಕು, ಇದು ಒಂದು ಭಾಗ. ನಾನು ಅದ್ರ ಬಗ್ಗೆ ಎಲ್ಲಷ್ಟು ಮಾತಾಡೋದಿಲ್ಲ. ಎಷ್ಟು ಕೊಡಬೇಕು? ತುಂಬಾ ಜಾಸ್ತಿ ಆಯ್ತಲ್ಲ. ಸೊ ಹಾಗಾಗಿ ಕೋಲಾರ ಜಿಲ್ಲೆನಲ್ಲಿ ಆ ಸರ್ಕಲ್ ಇಂದ ಇಲ್ಲಿ ಮೆರವಣಿಗೆ ಅದೆಲ್ಲ ಕೂಡ ನೋಡಿದಾಗ ನಾವು ಅನ್ನಿಸ್ತದೆ, ಸೊ ಯಾಕೆ ಇಷ್ಟೆಲ್ಲ ಗೌರವಗಳನ್ನು ಕೊಡ್ತಾರೆ? ಬಹುಶಃ ನಮ್ಮ ಕೆಲಸಗಳು ಮಾತನಾಡ್ತಿದಾವ, ನಮ್ಮ ಸರ್ವಿಸ್ಗಳು ಮಾತಾಡ್ತಾ ಇದ್ದಾವ, ನಮ್ಮ ಸ್ಪಂದನೆಗಳು ಮಾತಾಡ್ತಾ ಇದ್ದಾವ, ನಾವು ನಾಲ್ಕಾರು ಜನಕ್ಕೆ ಹೆಲ್ಪ್ ಮಾಡಿದ್ದು ಮಾತಾಡ್ತಾ ಇದೆಯಾ? ಇವತ್ತು ಸಂಘಟನೆ ಈ ಉತ್ತುಂಗ ಶಿಖರಕ್ಕೆ ಇಡೀ ದೇಶದಲ್ಲಿ ಯಾವ ರಾಜ್ಯದಲ್ಲೂ ಕೂಡ ಈ ತರದ ಸಂಘಟನೆ ಇಲ್ಲ, ಈ ತರದ ಇನ್ಫ್ರಾಸ್ಟ್ರಕ್ಚರ್ ಇಲ್ಲ, ಈ ತರದ ಹೋರಾಟದ ಮಾನಸಿಕತೆ ಇಲ್ಲ, ಈ ತರದ ಕಾರ್ಯಕ್ರಮಗಳಿಲ್ಲ, ಈ ತರದ ಆರ್ಥಿಕ ಸಂಪನ್ಮೂಲಗಳಿಲ್ಲ. ಪ್ರತಿ ತಾಲೂಕು ಜಿಲ್ಲೆಗಳಲ್ಲಿ ಇನ್ಫ್ರಾಸ್ಟ್ರಕ್ಚರ್ಗಳು ಯಾವ ರಾಜ್ಯದಲ್ಲಿಲ್ಲ. ಆ ತರದ ಏನಾದ್ರೂ ಇದ್ರೆ ನಮ್ಮ ಕರ್ನಾಟಕದಲ್ಲಿ ಇದೆ ಅನ್ನುವಂಥದ್ದನ್ನ ತೋರಿಸ್ಲಿಕ್ಕಾಗಿ ತಾವು ಮಾಡಿದ್ದೀರಾ ಅನ್ನುವಂಥದ್ದನ್ನ ಒಂದೊಮ್ಮೆ ನಾನು ಯೋಚನೆ ಮಾಡಬೇಕಾಗ್ತದೆ. ನಾನು ಅವ್ರಿಗೆ ಆಭಾರಿಯಾಗಿದ್ದೇನೆ, ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಬಹುಶಃ ಈ ರೀತಿಯ ಅವಕಾಶ ಯಾರಿಗೂ ಕೂಡ ಸಿಗೋದಿಲ್ಲ. ಅದು ಸಿಕ್ಕಿರುವಂಥದ್ದು ಕೋಲಾರ ಜಿಲ್ಲೆಯಿಂದ ಅನ್ನುವಂಥದ್ದನ್ನ ಹೇಳಲಿಕ್ಕೆ ನಾನು ಬಯಸ್ತೇನೆ. ಹಾಗಾಗಿ ಈ ಒಂದು ಗೌರವವನ್ನು ಸಲ್ಲಿಸೋದ್ರ ಜೊತೆ ಸಾವಿತ್ರಿಬಾಯಿ ಫುಲೆ ಅವರ ಒಂದು ಕಾರ್ಯಕ್ರಮದಲ್ಲಿ ಸುಮಾರು ಅಧ್ಯಕ್ಷ ಹೇಳ್ತಾ ಇದ್ರು, 35 ಜನಗಳಿಗೆ 45 ಶಿಕ್ಷಕರುಗಳಿಗೆ ಪ್ರಶಸ್ತಿಯನ್ನ ನೀಡ್ತಾ ಇದ್ದಾರೆ. ಸಾವಿತ್ರಿಬಾಯಿ ಫುಲೆ ಅಂದ್ರೆ ಶಿಕ್ಷಕರು, ಇನ್ ಬೇರೆಯವ್ರಿಗೆ ಕೊಡೋಕ್ ಬರಲ್ಲ. ಏನ್ ವಿಜಯ ಮಾರೆ, ನಿಮಗೆ ಕೊಡೋಕ್ ಬರಲ್ಲ, ನಿಮ್ ನೈಂಟಿಂಗೇಲ್ ಅವಾರ್ಡ್ ನಿಮ್ದು. ಸೊ ಇದ್ರ ನಡುವೆ ಕೊಟ್ಟಿದ್ದಾರೆ, ಒಂದೊಳ್ಳೆ ಪ್ರಯತ್ನ. ಸಾವಿತ್ರಿಬಾಯಿ ಫುಲೆ ಅವರು ಅವರ ವಿಚಾರಗಳೆಲ್ಲ ಕೂಡ ನಿಮ್ಗೆ ಗೊತ್ತಿದೆ. ಸೊ ಹಾಗಾಗಿ ವೇದಿಕೆ ಮೇಲೆ ಇರೋದು ಹೆಸರು ಹೇಳಲಿಕ್ಕೆ ಹೋಗೋದಿಲ್ಲ. ಈ ಕಡೆಯಿಂದ ಹಿಡಿದು ಆ ಕಡೆವರೆಗೆ ಯಾರಿದ್ದಾರೆ ಎಲ್ರಿಗೂ ಸ್ವಾಗತವನ್ನು ಬಯಸ್ತೇನೆ ಚಪ್ಪಾಳೆ ಮೂಲಕ. ನೋಡಿ ಎಷ್ಟು ಖುಷಿ ನೋಡ್ರಿ ನಿಮ್ಗೆ.
ನಾನು ಈ ಕಲ್ಚರ್ ಎಲ್ಲಿ ಕಲ್ತೆ ಅಂದ್ರೆ, ನಮ್ಮ ಸುತ್ತೂರು ಶ್ರೀಗಳು ಮತ್ತೆ ಆದಿಚುಂಚನಗಿರಿ ಶ್ರೀಗಳು ಮತ್ತೆ ಸಿರಿಗೆರೆ ಶ್ರೀಗಳು ಕೊಟ್ಬಿಡ್ತಾರೆ. ನಮಗೆ ಭಾಷಣ ಕೊಡ್ತಿದ್ದಂಗೆ ಒಂದು ಚೀಟಿ ಕೊಡ್ತಾರೆ ನೋಡಿ, ಇವ್ರು ಕೊಟ್ಟಂಗೆ ಒಂದು ಚೀಟಿ ಕೊಡ್ತಾರೆ. ಯಾರ ಹೆಸರನ್ನು ಹೇಳಂಗಿಲ್ಲ, ನೇರವಾಗಿ ವಿಷಯ ಮಾತಾಡಬೇಕು, ಸಮಯ ಬದ್ಧತೆ ಅಷ್ಟೇ. ಅಲ್ಲಿ ಲೈಟ್ ಆನ್ ಆಗ್ತಂಗೆ ಆಫ್ ಮಾಡಿ ವಾಪಸ್ ಬರಬೇಕು. ಸೊ ಏನಾಗ್ತದೆ ಅಂದ್ರೆ, ಇಲ್ಲಿ ನಿರೂಪಣೆ ಮಾಡೋರು, ಸ್ವಾಗತ ಮಾಡೋರು, ಈಗ ಚೌಡಪ್ಪನವ್ರು ಸ್ವಾಗತ ಮಾಡಿದ್ರು, ಅವ್ರು ಹೇಳಿದ್ದನೇ ಹೆಸರು ಎಲ್ಲ ಹೇಳ್ತಾ ಕೂತ್ಕೊಂಡ್ರೆ ಮುಗೀತು, ಅದೇ 2 ಗಂಟೆ ಆಗೋಗ್ಬಿಡುತ್ತೆ. ಸೊ ನೀವೆಲ್ಲ ಅರ್ಜೆಂಟಾಗಿ ಹೋಗಿ ಸೀರಿಯಲ್ ನೋಡಕ್ ಹೋಗ್ಬೇಕು ನೀವು ಮತ್ತೆ. ಸೊ ನಿಮ್ ಕಷ್ಟ ನಾವು ಅರ್ಥ ಮಾಡ್ಕೊಳ್ಬೇಕಲ್ಲ. ಮುಗ್ದಿದ್ಯಾ ಮೇಡಮ್, ಟೈಮ್ ಆಗಿದೆ ಅಂತ ಹೇಳಿದ್ರು ಅವರು. ಇರ್ಲಿ. ಸೊ ಹಾಗಾಗಿ ಹೆಚ್ಚಿಗೆ ಸಮಯವನ್ನು ತೆಗೆದುಕೊಳ್ಳದೆ ಎಲ್ಲ ಪದಾಧಿಕಾರಿಗಳು, ಜಿಲ್ಲೆ ಮತ್ತೆ ತಾಲೂಕಿನ ಪದಾಧಿಕಾರಿಗಳು ಸೇರಿ ಚೆನ್ನಾಗಿ ಕಾರ್ಯಕ್ರಮ ಮಾಡಿದ್ದಾರೆ. ಹಾಗೆ ಕೆಳಗಡೆ ಕುಂತಿರುವಂತವ್ರು ನೀವು, ನೀವಿರ್ಲಿಲ್ಲ ಅಂದ್ರೆ ಸಂಘಟನೆ ಇಲ್ಲ, ನೀವಿರ್ಲಿಲ್ಲ ಅಂದ್ರೆ ಈ ಸಂಘಕ್ಕೆ ಗೌರವ ಇಲ್ಲ. ಈ ಸಂಘ ಈ ಕಾರ್ಯಕ್ರಮಕ್ಕೆ ಭೂಷಣ ಯಾರು ಅಂದ್ರೆ ನೀವು ಕೆಳಗಡೆ ಕೂತಿರೋರು. ನಿಮ್ಗೆ ಜೋರ ಚಪ್ಪಾಳೆ ಮೂಲಕ ಅಭಿನಂದನೆಯನ್ನ ಸಲ್ಲಿಸ್ತಾನೆ. ನಮ್ ನಾಗಾನಂದ ಅವ್ರ ತರ ನಮಗೆ ಭಾಷಣ ಮಾಡಕ್ ಬರಲ್ಲ, ಹೇಳಿ ಕೇಳಿ ಅವ್ರ ಸಾಹಿತಿಗಳು. ಒಂದಿಷ್ಟು ನಾವು ಕೂಡ ಪ್ರಾಕ್ಟಿಕಲ್ ಆಗಿ ಮಾತಾಡ್ತೇವೆ. ಈಗ ಸಾವಿತ್ರಿಬಾಯಿ ಫುಲೆ ಅವ್ರಿಗೆ 45 ಜನ ಅವ್ರ ಹೆಸರಿನಲ್ಲಿ ಒಂದು ಗೌರವ ಕೊಡೋ ಕೆಲಸ. ಶಿಕ್ಷಕರಿಗೂ ಸಂಘಕ್ಕೂ ಏನ್ ಸಂಬಂಧ? ಶಿಕ್ಷಕರು ಕೂಡ ಸರ್ಕಾರಿ ನೌಕರರ ಸಂಘದ ಒಂದು ಭಾಗ. ಪ್ರತಿ ವರ್ಷ ಅವರು ಕೂಡ 200 ರೂಪಾಯಿ ಸದಸ್ಯತ್ವವನ್ನು ಕೊಡ್ತಾರೆ. ಆ ಕಾರಣಕ್ಕಾಗಿ ಯಾರು ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಅಜಯ್ ಅವರು ಯೋಚನೆ ಮಾಡಿ ಯಾರು 45 ಜನ ಈ ಜಿಲ್ಲೆನಲ್ಲಿ ಒಳ್ಳೆ ಕೆಲಸವನ್ನ ಶಿಕ್ಷಕರುಗಳು ಮಾಡಿದ್ದಾರೆ. ಇವತ್ತು ಅತಿ ಹೆಚ್ಚಿನ ಒತ್ತಡದಲ್ಲಿ ಕೆಲಸ ಮಾಡುವಂತ ಒಂದು ಶಿಕ್ಷಕ ಸಮುದಾಯ, ಅವ್ರಿಗೇನ್ ಪ್ರಶಸ್ತಿ ಕೊಡ್ತಾ ಇದ್ರಲ್ಲ, ಅದು ಸಂಘಟನೆಗೆ ಸಂದ ದೊಡ್ಡ ಗೌರವ ಅನ್ನುವಂಥದ್ದನ್ನ ಹೇಳಲಿಕ್ಕೆ ಬಯಸ್ತೇನೆ. ಯಾಕೆಂದ್ರೆ ನಮ್ಗೆ ಟೀಚರ್ಸ್ಗಳಿಲ್ಲ ಅಂದ್ರೆ ಸರ್ಕಾರಿ ನೌಕರ ಸಂಘವನ್ನು ಊಹೆ ಮಾಡ್ಕೊಳ್ಳಿಕ್ಕೂ ಕೂಡ ಸಾಧ್ಯ ಇಲ್ಲ. ಅತಿ ಹೆಚ್ಚಿನ ಪ್ರಮಾಣದಲ್ಲಿ ನಮ್ಮ ಸಂಘಟನೆಗೆ ಕೈ ಜೋಡಿಸುವಂತವರು, ತೊಡಗಿಸಿಕೊಳ್ಳುವವರು, ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವವರು, ನಾಲ್ಕಾರು ಕಡೆ ಸಂಘಟನೆಯ ಸಂಗತಿಗಳನ್ನ ಬಿತ್ತರಿಸಿ ಹೇಳುವಂತ ಏಕಮೇವ ಶಕ್ತಿ ಇರೋದು ನಮ್ಮ ಶಿಕ್ಷಕ ಬಂಧು ಭಗಿನಿಯರಿಗೆ. ನೋಡಿ, ಚಪ್ಪಾಳೆ ಹೊಡಿತಿರೋರು ಜಾಸ್ತಿ ಅವರೇ, ಬಂದಿರೋರು ಜಾಸ್ತಿ ಅವರೇ. ಸೊ ಹಾಗಾಗಿ ಇದೆಲ್ಲ ಕೂಡ ಒಂದು ಶಕ್ತಿ. ಸಾವಿತ್ರಿಬಾಯಿ ಫುಲೆ ಅವರು 3-1-1831ರಲ್ಲಿ ಮಹಾರಾಷ್ಟ್ರದಲ್ಲಿ ಅವರು ಹುಟ್ಟುತ್ತಾರೆ. ಬಹುಶಃ ಬಡತನದ ಕುಟುಂಬ, ಸಾಮಾಜಿಕ ಅಸ್ಪೃಶ್ಯತೆಗಳಲ್ಲಿ ನೋವಿನಲ್ಲಿ ತೊಡಕೊಂಡು ಒಂದಿಷ್ಟು ಶಿಕ್ಷಣ ಕೂಡ ಇಲ್ಲದೆ ಇರುವಂತ ಸಂದರ್ಭದಲ್ಲಿ ಈ ದೇಶಕ್ಕೆ ಮೊಟ್ಟ ಮೊದಲ ಬಾರಿಗೆ ಶಾಲೆಯ ಮೂಲಕ ಶಿಕ್ಷಣವನ್ನ ಕೊಟ್ಟಂತ ಏಕೈಕ ಧೀಮಂತ ಮಹಿಳೆ ಯಾರಾದ್ರೂ ಇದ್ರೆ ಸಾವಿತ್ರಿಬಾಯಿ ಫುಲೆ ಅವರು ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಬಹುಶಃ ಮಹಿಳೆಯರಿಗೆ ಇವತ್ತೆಲ್ಲ ಕೂಡ ಸಾಕಷ್ಟು ಸಾರ್ವಜನಿಕ ಬದುಕಿನಲ್ಲಿ ಸಾಕಷ್ಟು ಗೌರವಗಳಿದೆ. ಅವತ್ತಿನ ಕಾಲಘಟ್ಟದಲ್ಲಿ ಸಾಮಾಜಿಕ ತುಳಿತಕ್ಕೆ ಒಳಗಾಗಿರತಕ್ಕಂತ ಆ ಸಂದರ್ಭದಲ್ಲಿ ಸಾಕಷ್ಟು ಕೆಲಸಗಳನ್ನ ಮಹಿಳೆಯರಿಗಾಗಿ, ಅವರ ಸಬಲೀಕರಣಕ್ಕಾಗಿ, ಸುಧಾರಣೆಗಾಗಿ, ಏಳಿಗೆಗಾಗಿ, ಮಹಿಳೆಯರನ್ನ ಮೇಲ್ಪಂಕ್ತಿಗೆ ತರಲಿಕ್ಕೆ ಅವರು ಸಾಕಷ್ಟು ಕೂಡ ಪರಿಶ್ರಮವನ್ನು ಹಾಕಿದ್ದನ್ನ ನಾವ್ಯಾರೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಈ ಎಲ್ಲ ಕಾರಣಗಳಿಗಾಗಿ ಸ್ತ್ರೀಯರಿಗೆ ಶಿಕ್ಷಣವನ್ನು ಕೊಡಬೇಕು, ಸಮಾನ ಹಕ್ಕುಗಳನ್ನು ಕೊಡಬೇಕು ಅಂತೇಳಿ ಹೋರಾಟದ ಮೂಲಕ ಒಂದಿಷ್ಟು ಅವತ್ತಿನ ಕಾಲದಲ್ಲಿ, ಈಗಾಗಲೇ 200 ವರ್ಷಗಳ ಹಿಂದೆ ಹೋರಾಟ ಮಾಡಿದಂತ ಧೀಮಂತ ಮಹಿಳೆನ ಇವತ್ತು ನಾವು ನೆನಪು ಮಾಡ್ಕೊಳ್ತೀವಿ. ಯಾಕೆಂದ್ರೆ ಎಲ್ಲ ಹೋರಾಟಗಾರರು ಕೂಡ ತಮ್ಮ ಹೋರಾಟದ ಮೂಲಕ ಇತಿಹಾಸದ ಪುಟದಲ್ಲಿ ಸೇರಿ ಇವತ್ತಿಗೂ ಕೂಡ ಚಿರಸ್ಥಾಯಿ ಆಗಿದ್ದಾರೆ ಅಂದ್ರೆ ಅದಕ್ಕೆ ಸಾವಿತ್ರಿಬಾಯಿ ಫುಲೆ ಅವರ ಹೋರಾಟದ ಪ್ರಯತ್ನಗಳನ್ನ ನಾವ್ಯಾರು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಬಹುಶಃ ಇಂಥ ಒಂದು ಸಂದರ್ಭದಲ್ಲಿ ಸಾಕಷ್ಟು ಅವರ ಹೋರಾಟದ ವಿಚಾರಗಳನ್ನ ನಾವೆಲ್ಲ ಕೂಡ ತಿಳ್ಕೊಂಡಿರ್ತೇವೆ. ನಾನು ಇಷ್ಟೇ ತಮ್ಗೆ ಹೇಳಲಿಕ್ಕೆ ಬಯಸ್ತೇನೆ, 200 ವರ್ಷಗಳ ಹಿಂದೆ ಫುಲೆಯವರು ಹೋರಾಟವನ್ನ ಮಾಡಿ ಒಂದು ಹೊಸ ಶಕ್ತಿಯನ್ನ ಈ ಸಮಾಜಕ್ಕೆ ಕಟ್ಕೊಟ್ರು. ಬಹುಶಃ ನಂತರದ ಬೆಳವಣಿಗೆಗಳನ್ನ ನಾವು ಯೋಚನೆ ಮಾಡೋಣ. ಆ ರೀತಿಯಾಗಿರುವಂತಹ ಒಂದು ಹೋರಾಟಗಳು ಮಹಿಳೆಯರಲ್ಲಿ ಯಾಕೆ ಆಗ್ಲಿಲ್ಲ? ಬಹುಶಃ ಇವತ್ತು ನಾವಿಲ್ಲೆಲ್ಲ ಕೂತ್ಕೊಂಡಿದ್ದೇವೆ, ಯಾಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಕೂತ್ಕೊಂಡಿಲ್ಲ ಇಲ್ಲಿ? ಯೋಚನೆ ಮಾಡ್ಬೇಕಲ್ಲ. ಅಷ್ಟೇ ಮುಂದುವರೆದ ಹೇಳಲಿಕ್ಕೆ ನಾನು ಬಯಸ್ತೇನೆ. ಸರ್ಕಾರಿ ನೌಕರ ಸಂಘದಲ್ಲಿ ಬಹುಶಃ VTU ಬರಲಿಲ್ಲ, ಅದು ಬಂದಿದ್ರೆ ನಿಮಗೆ ಗೊತ್ತಾಗ್ತಾ ಇತ್ತು. 1962ರಿಂದ 65ರಲ್ಲಿ ಸರ್ಕಾರಿ ನೌಕರ ಸಂಘದಲ್ಲಿ ಒಂದು ಹೋರಾಟದ ಕಿಚ್ಚನ್ನ ಹಚ್ಚಿ ಸರ್ಕಾರಿ ನೌಕರರ ಸಂಘಟನೆಗೆ ಹೊಸ ಭಾಷ್ಯ, ಹೊಸ ಶಕ್ತಿ, ಹೊಸ ಮನ್ವಂತರವನ್ನು ಯಾರಾದ್ರೂ ಕೂಡ ತಂದ್ಕೊಟ್ರು ಅಂದ್ರೆ ಅದು ನಾವ್ಯಾರು ಕೂಡ ಅಲ್ಲ, ಅದು ಏಕೈಕ ದಿಟ್ಟ ಮಹಿಳೆ ಮೇರಿ ದೇವಾಸ್ಯ ಅನ್ನುವಂಥದ್ದನ್ನ ನಾವೆಲ್ಲ ಕೂಡ ಅರ್ಥ ಮಾಡ್ಕೊಳ್ಬೇಕು. ನಾನು ಹೇಳ್ತಾ ಇರೋದು 80 ವರ್ಷಗಳ ಹಿಂದಿನ ಘಟನೆ, 40, 20, 64 ವರ್ಷಗಳ ಹಿಂದಿನ ಘಟನೆ. ಅವತ್ತಿನ ಕಾಲದಲ್ಲಿ ಫೋನ್ ಇರಲಿಲ್ಲ, ಮೊಬೈಲ್ ಇರಲಿಲ್ಲ, ಸೋಷಿಯಲ್ ಮೀಡಿಯಾ ಇರಲಿಲ್ಲ, ಕಮ್ಯುನಿಕೇಶನ್ ಇರಲಿಲ್ಲ. ಅಜಯ್ ಫೋನ್ ಮಾಡಿದ್ರು 2 ನಿಮಿಷಕ್ಕೆ ಬರ್ತೀನಪ್ಪ, ಇಲ್ಲ ಬರಲ್ಲಪ್ಪ ಅಂತ ಹೇಳ್ಬೋದು. ಬಟ್ ಅವತ್ತಂಗಿರ್ಲಿಲ್ಲ. ನಾವೆಲ್ಲ ಕೂಡ ಹುಟ್ಟಿದ ತಕ್ಷಣದಲ್ಲಿ ಎಲ್ಲಿ ವಿಷಯಗಳಿತ್ತು, ಅವಾಗೆಲ್ಲ ಟೆಲಿಗ್ರಾಮ್ಗಳಂದ್ರೆ ಪಕ್ಕದ ಮನೆಗೆ ಹೋಗಿ ಕಾಯ್ಬೇಕಾಗಿತ್ತು, ಟಿವಿಗಳಿರ್ಲಿಲ್ಲ, ಸಮಸ್ಯೆಗಳು ತುಂಬಾ ಇತ್ತು. ಅವತ್ತಿನ ಕಾಲಘಟ್ಟದಲ್ಲಿ ಇಡೀ ಕರ್ನಾಟಕವನ್ನ ಪ್ರವಾಸ ಮಾಡಿದ್ರು, ಕೋಲಾರವೂ ಕೂಡ ಸೇರಿದಂತೆ. ಸರ್ಕಾರಿ ಬಸ್ನಲ್ಲಿ ಹೋಗ್ತಾ ಇದ್ರು, ಸಂಘಟನೆ ಕಟ್ತಾ ಇದ್ರು, ನಾಲ್ಕು ಜನ ಕೂರ್ತಿದ್ರು, ಮಾತಾಡ್ತಾ ಇದ್ರು, ಕಮ್ಯುನಿಕೇಶನ್ ಮಾಡ್ತಾ ಇದ್ರು. ನಾವು ಜಾಗೃತಗೊಳಿಸ್ಬೇಕು ಅಂತೇಳಿ ಪ್ರತಿ ಜಿಲ್ಲೆ ತಾಲೂಕುಗಳಿಗೆ ಹೋಗಿ ಜಾಗೃತವನ್ನ ಗೊಳಿಸ್ತಾ ಇದ್ರು. ಅಷ್ಟೇ ಸಾಕಾಗ್ಲಿಲ್ಲ, ಬೆಂಗಳೂರಿನಲ್ಲೂ ಕೂಡ ಸಂಘಟನೆಯನ್ನ ಸಮರ್ಥವಾಗಿ ಕಟ್ಟಿದ್ರು. ಸರ್ಕಾರಗಳು ನಮ್ಮ ಬೆನಿಫಿಟ್ಸ್ಗಳನ್ನೆಲ್ಲ ಕೊಡ್ತಾ ಇರ್ಲಿಲ್ಲ. ಬಹುಶಃ ಅವತ್ತಿನ ಕಾಲದ ಸ್ತ್ರೀ ಶಕ್ತಿಯ ಶೋಷಣೆಗಳು ಏನಿತ್ತು, ಎಲ್ಲ ನೌಕರರು ಕೂಡ ಶೋಷಣೆಗೆ ಒಳಗಾಗ್ತಾ ಇದ್ರು. ಸಂಬಳ ಕಡಿಮೆ ಇತ್ತು, 50 ಪೈಸೆ 1 ರೂಪಾಯಿ ಇಂಕ್ರಿಮೆಂಟ್ಗಳು, ಬೇಸಿಕ್ 4-5 ರೂಪಾಯಿ ಬೇಸಿಕ್ಗಳು. ಮತ್ತೆ ಈ ತರ ಈಗ ನೀವೇನು 25 ಆದೇಶಗಳು ಹೇಳಿದ್ರಿ, ಇಂಕ್ರಿಮೆಂಟ್ಗಳಿಲ್ಲ, ಟೈಮ್ ಬಾಂಡ್ಸ್ಗಳಿರ್ಲಿಲ್ಲ, ಅನೇಕ ಸಮಸ್ಯೆಗಳಿರ್ಲಿದ್ವು. ಅನೇಕ ಒತ್ತಡದಲ್ಲಿ ಕೂಡ ನಮ್ಮ ನೌಕರರು ಕೂಡ ನಾವು ನೋವನ್ನು ಅನುಭವಿಸ್ತಾ ಇದ್ವಿ. ಬಹುಶಃ ಯಾತಕ್ಕಾಗಿ ಸಂಘಟನೆಗಳು ಬೇಕು?
ನಮ್ಮೆಲ್ಲ ಹೋರಾಟಗಳು, ನಮ್ಮೆಲ್ಲ ಬೇಡಿಕೆಗಳು ಈಡೇರಿಸ್ಕೊಳ್ಳೋದಕ್ಕಾಗಿ ಸಂಘಟನೆ ಬೇಕು. ಬಹುಶಃ ಬಂಗಾರಪೇಟೆಯಲ್ಲಿ ಒಬ್ರು ತಹಶೀಲ್ದಾರು, ಬಹುಶಃ ಅಜಯ್ ಗೊತ್ತಿದೆ ಅನ್ಸ್ಕೊಳ್ತದೆ, ಅವರು ಕೂಡ ರೆವಿನ್ಯೂ ಡಿಪಾರ್ಟ್ಮೆಂಟ್ ನಲ್ಲಿ ಇದ್ರು. ಅವತ್ತಿನ ದಿವಸ ಅವರು ತಹಶೀಲ್ದಾರ್ಗೆ ಚಾಕು ಹಾಕಿ ಇಲ್ಲಿ ಸಾಯಿಸಿದ್ರು ಬಂಗಾರಪೇಟೆ ತಾಲೂಕಿನಲ್ಲಿ. ಬಹುಶಃ ಅವ್ರಿಗೆ ಚಂದ್ರಮೌಳೇಶ್ವರ್ ಅಂತ ಹೇಳಿ ಕಳೆದ 4 ವರ್ಷಗಳ ಹಿಂದಿನ ಘಟನೆ ಹೇಳಲಿಕ್ಕೆ ಬಯಸ್ತಾನೆ. ಯಾರು ಒಂದು ಆತ್ಮಹತ್ಯೆ ತುಂಬಾ ಕೆಲಸ ಮಾಡ್ಬೇಕಾಗಿತ್ತು, ಯಾರು ಮಾಡ್ಬೇಕಿತ್ತು? ಸಂಘಟನೆ ಮಾಡ್ಬೇಕಾಗಿತ್ತು. ಅವರಾದಂತ ಅರ್ಧ ಗಂಟೆನಲ್ಲಿ ತೀರ್ಮಾನ ಮಾಡ್ತೇವೆ, ಸರ್ಕಾರಕ್ಕೆ ಮನವಿ ಕೊಡ್ತೇವೆ, ಅವನ ಕುಟುಂಬಕ್ಕೆ 25 ಲಕ್ಷ ಪರಿಹಾರವನ್ನ ಕೊಡಬೇಕು, ಅವನ ಕುಟುಂಬಕ್ಕೆ ಸಕಲ ಸರ್ಕಾರಿ ಗೌರವಗಳೊಂದಿಗೆ ಅಂತ್ಯ ಸಂಸ್ಕಾರವನ್ನ ಮಾಡಬೇಕು, ಅವನ ಕುಟುಂಬಕ್ಕೆ ಅನುಕಂಪದ ಆಧಾರದ ಹುದ್ದೆಯನ್ನ ನೀಡಬೇಕು. ಮತ್ತೆ ಈ ಏನು ಪ್ರಕರಣ ಆಗಿದೆ, ಡಿವಿಷನಲ್ ಕಮಿಷನರ್ ಇಂದ ತನಿಖೆ ಆಗಿ ಅದು ನ್ಯಾಯ ಸಿಗಬೇಕು ಅನ್ನುವಂಥ ತೀರ್ಮಾನವನ್ನ ಮಾಡಿ ಮೊಟ್ಟ ಮೊದಲ ಬಾರಿಗೆ ಒಬ್ಬರು ತಹಶೀಲ್ದಾರ್ ಮರಣ ಹೊಂದಾಗ ಸಕಲ ಸರ್ಕಾರಿ ಗೌರವಗಳೊಂದಿಗೆ ಮರ್ಯಾದೆಯನ್ನ ಕೊಟ್ಟು ಅವತ್ತಿನ ದಿವಸ ಗುಬ್ಬಿ ತಾಲೂಕಿನಲ್ಲಿ ಅವ್ರಿಗೆ ದಫನ್ ಆಗೋ ಶವ ಸಂಸ್ಕಾರದಲ್ಲಿ ಇಲ್ಲಿ DC Satyabhama ಅಂತ ಇರ್ತಾರೆ, ಚೆಕ್ ಹಿಡ್ಕೊಂಡ್ ಬಂದು ಅವ್ರ ಕುಟುಂಬಕ್ಕೆ ಕೊಡುವಂತ ಕೆಲಸವನ್ನ ಸಂಘಟನೆ ಅವತ್ತು ಮಾಡ್ತು. ಅದು ರಾಜ್ಯ ಸರ್ಕಾರಿ ನೌಕರರ ಸಂಘ. ಯಾರಿಗೂ ಆ ಥರದ ಘಟನೆಗಳು ಆಗುವಂಥದ್ದು ಬೇಡ. ಆದಂತ ಸಂದರ್ಭದಲ್ಲಿ ಸಂಘಟನೆ ಅವ್ರ ಜೊತೆ ಇತ್ತು ಅನ್ನುವಂಥದ್ದನ್ನ ಹೇಳುವಂತ ಕೆಲಸವನ್ನ ನಾನು ಇವತ್ತು ಮಾಡಿದ್ದೇನೆ, ಮಾಡ್ತಾ ಇದ್ದೇವೆ. ಅವತ್ತಿಂದ ಪ್ರಾರಂಭ ಆಯಿತು. ಮೊದಲೆಲ್ಲ PDOಸ್ಗಳಿದ್ರು, ನಿಮ್ಗೆ ಗೊತ್ತಿದೆ, ಅವರೆಲ್ಲ ಕೂಡ ಸಾವಿಗೆ ಶರಣಾಗ್ತಾ ಇದ್ರು. ಬೇರೆ ಬೇರೆ ವೃತ್ತಿಯನ್ನ ಹುಡುಕೊಂಡು ಹೋಗ್ತಾ ಇದ್ರು. ಬಹಳ ಜನ PDOs ಇಲ್ಲಿದ್ದೀರಾ, ನಮ್ಮ ಆಲೂರು ಮುನೇಗೌಡ ಕೂಡ ಇಲ್ಲೇ ಕೂತ್ಕೊಂಡಿದ್ದಾರೆ. ಇವತ್ತು ಆ ವಾತಾವರಣ ಇದೆಯಾ? ನಮ್ಮ ರಾಜೇಶ್ ಕೂಡ ಇದ್ದಾರೆ. ಒಂದು ಧೈರ್ಯ ಇದೆ, ಒಂದು ಸ್ವಾಭಿಮಾನ ಇದೆ, ಒಂದು ಕಿಚ್ಚಿದೆ. ನನಗೇನಾದ್ರೂ ಕೂಡ ಆದ್ರೆ ನನ್ನ ಸಂಘಟನೆ ಇದೆ, ನನಗೊಂದು ನೈತಿಕ ಶಕ್ತಿಯನ್ನು ತುಂಬುತ್ತೆ ನನ್ನ ಕುಟುಂಬಕ್ಕೆ ಅನ್ನುವಂಥ ವಾತಾವರಣವನ್ನು ಕಳೆದ 5 ವರ್ಷದಲ್ಲಿ ನಿರ್ಮಾಣ ಮಾಡಿದ್ವಲ್ಲ, ಅದು ಸಂಘಟನೆ ಮಾಡಿರುವಂತ ಶಕ್ತಿ ಎನ್ನುವಂಥದ್ದನ್ನ ಈ ಸಭೆಯಲ್ಲಿ ನಾನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಅವತ್ತಿನ ಕಾಲಘಟ್ಟದಲ್ಲಿ ಮೇರಿ ದೇವಾಸಿಯರವರು ಈ ರೀತಿಯಾಗಿರುವಂತಹ ಒಂದು ಶಕ್ತಿಯನ್ನ ಈ ಸಂಘಟನೆಗೆ ಕೊಟ್ಟಿದ್ದನ್ನ ನಾವ್ಯಾರು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಅದು ಮೇರಿ ದೇವಾಸಿ ಅವರು ಇರ್ಬೋದು, ಸಿಪ್ಪೇಗೌಡರು ಇರ್ಬೋದು, ಆನಂತರ MT ಕೃಷ್ಣಪ್ಪನವ್ರು ಇರ್ಬೋದು, ಅವರೆಲ್ಲರೂ ಕೂಡ ಈ ಸಂಘಟನೆಗೆ ಅವರವರ ಕಾಲಘಟ್ಟದಲ್ಲಿ ಒಂದಿಷ್ಟು ಹೊಸ ಹೊಸ ಶಕ್ತಿಯನ್ನು ತುಂಬುವಂತ ಕೆಲಸವನ್ನ ಮಾಡಿದ್ದಾರೆ. ಕಳೆದ 5 ವರ್ಷಗಳಲ್ಲಿ ನಾವು ಕೂಡ ಯೋಚನೆ ಮಾಡ್ತಾ ಇದ್ವಿ, ಏನ್ ಸಂಘಟನೆಗೆ ಏನೆಲ್ಲ ಮಾಡ್ಬೋದು ಅಂತೇಳಿ. ನಾವೆಲ್ಲ ಚುನಾವಣೆಗೆ ನಿಂತಾಗ ಕೇವಲ 30 ವರ್ಷದ ಹುಡುಗರು, ನಾವೇನ್ ತುಂಬಾ ಸೀನಿಯರ್ಸ್ಗಳೇನು ಇರಲಿಲ್ಲ. ನಾನು 2 ಬಾರಿ ಶಿವಮೊಗ್ಗದಲ್ಲಿ ಜಿಲ್ಲಾಧ್ಯಕ್ಷನಾಗಿ ಕೂಡ ಕೆಲಸವನ್ನು ಮಾಡಿದ್ದೆ. ಅದಾದ ನಂತರ ಒಂದು ಬಾರಿ ರಾಜ್ಯದಲ್ಲಿ ಕೂಡ ಖಜಾಂಚಿಯಾಗಿ ಕೆಲಸ ಮಾಡಿದೆ. ಮತ್ತೆ ಅದನ್ನೆಲ್ಲ ನೋಡಿದ್ರು, ನೀವು ರಾಜ್ಯಾಧ್ಯಕ್ಷ ಆಗಿ ಕೆಲಸ ಮಾಡಬೇಕು ಸರ್ ಅಂತೇಳಿ ಮತ್ತೆ ಅವಕಾಶಗಳನ್ನು ಕೊಟ್ಟಾಗ ಚುನಾವಣೆಯಲ್ಲಿ ನಾನು ಸ್ಪರ್ಧೆ ಮಾಡಿ 2019ರಲ್ಲಿ ಮೊಟ್ಟ ಮೊದಲ ಬಾರಿಗೆ ಬೆಂಗಳೂರೇತರ ರಾಜ್ಯಾಧ್ಯಕ್ಷ ಆಗಿದ್ದು ಅದು ನಿಮ್ಮ ಷಡಾಕ್ಷರಿಯವರು ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಆ ಸಿಕ್ಕಂತ ಅವಕಾಶವನ್ನ ನಾನೆಲ್ಲೂ ಕೂಡ ಒಂದು ಅವಕಾಶ ಸಿಕ್ಬಿಡ್ತು, ಒಳ್ಳೆ ಕಾರು ಆಫೀಸ್ ಇದೆ, ಗೌರವ ಇದೆ, ಆರಾಮಾಗಿ ಹೆಂಗೋ ಕಾಲ ಕಳೆದು ಜಾಲಿ ಲೈಫ್ ಲೀಡ್ ಮಾಡಿದ್ರೆ ರೈಡ್ ಮಾಡ್ಬಿಡೋಣ ಅಂತೇಳಿ ಯೋಚನೆ ಮಾಡಲಿಲ್ಲ. ಪ್ರತಿ ಕ್ಷಣನೂ ಕೂಡ ಸಂಘಟನೆಗೆ ಹೋಗಿ ನಾವು ಕೆಲಸವನ್ನ ಮಾಡಿದಂಥ ವ್ಯಕ್ತಿಗಳು. ಬಹುಶಃ ಕೋಲಾರ ಜಿಲ್ಲೆ ಒಳ್ಳೆ ಜಿಲ್ಲೆ. ಕೋಲಾರ ಜಿಲ್ಲೆ ಇತಿಹಾಸ ಎಲ್ಲ ಗೊತ್ತಿದೆ. ಇಲ್ಲಿನ ಕೃಷಿ, ನೀರಾವರಿ ಇರ್ಬೋದು, ಬೇರೆ ಬೇರೆ ವಿಚಾರ ಇರ್ಬೋದು, ಮಾವಿನ ಹಣ್ಣು ಇರ್ಬೋದು, KGF ಇರ್ಬೋದು, ಇಡೀ ವಿಶ್ವಕ್ಕೆ ಗೋಲ್ಡ್ ಕೊಟ್ಟಂತ ಜಿಲ್ಲೆ ಭಾರತ ದೇಶಕ್ಕೆ ತಗೊಂಡಾಗ ಅದ್ಯಾವ್ದು ಬರುತ್ತೆ ಅಂದ್ರೆ ನಮ್ಮ ಕೋಲಾರ ಜಿಲ್ಲೆ. ಕೋಲಾರದ ಗೋಲ್ಡ್ ಅಂತ ಹೇಳಿದ್ರೆ ಎಲ್ಲರ ಕಡೆ ಕೂಡ ಫೇಮಸ್ ಅನ್ನುವಂಥದ್ದು ನಿಮ್ಗೆಲ್ಲ ಕೂಡ ಗೊತ್ತಿದೆ. ವಿಶ್ವದಲ್ಲೇ ಅತಿ ಅತಿ ಹೆಚ್ಚಿನ ಆಳದ ಚಿನ್ನದ ಗಣಿಯನ್ನು ಹೊಂದಿರುವಂತ ಇಡೀ ದೇಶಕ್ಕೆ ಕೊಟ್ಟಂತ ಜಿಲ್ಲೆ ಯಾವುದು ಅಂದ್ರೆ ಅದು ನಮ್ಮ ಕೋಲಾರ ಜಿಲ್ಲೆ ಅನ್ನುವಂಥದ್ದನ್ನ ನಾವ್ಯಾರು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಟಾಪರ್ಸ್ ಯಾರು ಅಂತ ಹೇಳಿದ್ರೆ ಕೋಲಾರ ಜಿಲ್ಲೆಯಲ್ಲೇ ಟಾಪರ್ಸ್. KAS list ತೆಗೆದು ನೋಡಿದ್ರೆ ಹೈಯೆಸ್ಟ್ ಯಾರು ಅಂತ ಹೇಳಿದ್ರೆ ಕೋಲಾರ ಜಿಲ್ಲೆನಲ್ಲೇ ಹೈಯೆಸ್ಟ್ ಆಗಿರ್ತಾರೆ. IAS ತಗೊಳ್ಳಿ, ಹೈಯೆಸ್ಟ್ ಆಗೇನೆ. ಅದೆಲ್ಲರ ಜೊತೆ ಕುರುಡುಮಲೆ ಅನ್ನುವಂಥ ಗಣಪತಿ ಇದೆ. ಇಲ್ಲಿರುವಂತ ಫೇಮಸ್ ಗಣಪತಿ ದೇವಸ್ಥಾನ ಸಾಹಿತ್ಯಿಕವಾಗಿ, ಸಾಂಸ್ಕೃತಿಕವಾಗಿ, ಆಧ್ಯಾತ್ಮಿಕವಾಗಿ ಇಡೀ ಸೂರ್ಯ ಹುಟ್ಟುವಂತ ದಿಕ್ಕು ಯಾವುದು, ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂದ್ರೆ ನಮ್ಮ ರಾಜ್ಯದಲ್ಲಿ ಕೋಲಾರ ಜಿಲ್ಲೆ. ಸೊ ಹಾಗಾಗಿ ಎಲ್ಲದಕ್ಕೂ ಕೂಡ ಮೊದಲು ಯಾವುದು ಅಂದ್ರೆ ಕೋಲಾರ ಜಿಲ್ಲೆ. ಹಾಗಾಗಿ ಕೋಲಾರ ಜಿಲ್ಲೆಗೆ ಕೂಡ ನಾನು ಇದೊಂದು 8 ಬಾರಿ ನಾನಿಲ್ಲಿ ಕೋಲಾರ ಜಿಲ್ಲೆಗೆ ಬಂದಿದ್ದೇನೆ ಅನ್ನೋದನ್ನ ಅಭಿಮಾನದಿಂದ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಮೊದಲೆಲ್ಲ ಕೋಲಾರ ಜಿಲ್ಲೆಗೆ ಹೋಗ್ಬೇಕು, ಚಾಮರಾಜನಗರ ಜಿಲ್ಲೆಗೆ ಹೋದ್ರೆ ಅಧಿಕಾರ ಕಳ್ಕೊಳ್ತಾರೆ ಅನ್ನುವಂಥ ಮಾತುಗಳು ಇತ್ತು. ಕೋಲಾರ ಅಲ್ಲ, ಚಾಮರಾಜನಗರ ಜಿಲ್ಲೆ. ಎಲ್ಲ ಒಂದ್ ಕಡೆ ಈ ತರದ ಮೂಢನಂಬಿಕೆಗಳಿದ್ದಾಗ ಸಂಘಟನೆಯಲ್ಲಿ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ. ಕೋಲಾರ ಜಿಲ್ಲೆಗೆ ಯಾಕೆ ಬರ್ತಾ ಇದ್ದೇವೆ, ಬಂಗಾರಪೇಟೆಗೆ ಯಾಕೆ ಹೋದ್ವಿ, ಶ್ರೀನಿವಾಸಪುರಕ್ಕೆ ಯಾಕೆ ಎರಡೆರಡು ಸಲ ಹೋಗಿದ್ದೇವೆ? ಅದು ಸಂಘಟನೆಗೆ ಕೊಟ್ಟಂತ ಗೌರವ. ಯಾಕಂದ್ರೆ ಇವೆಲ್ಲ ನಾವು ಚುನಾವಣೆಗೆ ಬಂದಾಗ ಹೇಳಿರ್ತೀವಿ, ಹಾಗ್ ಮಾಡ್ತೀವಿ ಹೀಗ್ ಮಾಡ್ತೀವಿ ಅಂತ ಹೇಳಿ ನಾವೆಲ್ಲ ಕೂಡ ಭಾಷಣ ಮಾಡಿರ್ತೇವೆ. ಆದ್ರೆ ನಿಮ್ಮನ್ನೊಂದು ವರ್ಷಕ್ಕೊಂದ್ಸಲ ಆದ್ರೂ ಭೇಟಿ ಮಾಡ್ಬೇಕಲ್ಲ. ಹ್ಯಾಕ್ ಭೇಟಿ ಮಾಡ್ಬೇಕು? ಕಾರ್ಯಕ್ರಮಗಳ ಮೂಲಕ ಭೇಟಿ ಮಾಡುವಂತ ಕೆಲಸಗಳನ್ನ ನಾವು ಮಾಡಿದ್ದೇವೆ. ಪ್ರತಿಭಾ ಪುರಸ್ಕಾರ ಅನ್ನುವಂಥ ಕಾರ್ಯಕ್ರಮ ನಾನು ಕಳೆದ ಬಾರಿ ಚುನಾವಣೆಗೆ ನಿಂತಿದ್ದೆ. ಯಾರು ಕೂಡ ನೀವು SSLC ಮೇಲೆ PUC ತೆಗೆದ್ರೆ ಅದು ನಿಮ್ ಕೋಲಾರ ಜಿಲ್ಲೆಯಲ್ಲಿ ಹೈಯೆಸ್ಟ್ ಜನ ಟಾಪರ್ಸ್ ಆಗಿ ಬರ್ತಾ ಇದ್ರು. TV paper ತೆಗೆದ್ರೆ ನಿಮಗೆ ಒಂದು ಗೌರವವನ್ನು ಕೊಡುವಂತ ಕೆಲಸ ಸಂಘಟನೆ ಕಡೆಯಿಂದ ಆಗ್ತಾ ಇರ್ಲಿಲ್ಲ. ನಾವು ಫಸ್ಟ್ ಯೋಚನೆ ಮಾಡಿದ್ದೇನು, SSLC PUC ಯಾರು ಟಾಪರ್ಸ್ ಇದ್ದಾರೆ ಅವ್ರಿಗೆ ಒಂದು ಗುರುತಿಸಿ ಗೌರವಿಸುವಂತ ಕೆಲಸವನ್ನ ಪ್ರತಿ ಜಿಲ್ಲೆ ನೌಕರಿಗೆ ಮಾಡಬೇಕು ಅಂತ ಯೋಚನೆ ಮಾಡಿದಾಗ 2020ರಿಂದ ಪ್ರಾರಂಭ ಮಾಡಿ 24ರವರೆಗೆ ಸುಮಾರು 50,000 ವಿದ್ಯಾರ್ಥಿಗಳಿಗೆ ಒಂದೊಂದು ಸಾವಿರ ನಗದು ಪುರಸ್ಕಾರ ಶಾಲುಹಾರವನ್ನ ಕೊಟ್ಟು DC ಅವ್ರನ್ನ ಕರೆಸಿ ಇದೇ ವೇದಿಕೆಯಲ್ಲಿ 3-4 ಕಾರ್ಯಕ್ರಮದಲ್ಲಿ ಸನ್ಮಾನ ಮಾಡಿರುವಂತಹ ಖುಷಿ ರಾಜ್ಯ ಸರ್ಕಾರಿ ನೌಕರ ಸಂಘಕ್ಕಿದೆ. ಅದು ಹೆಮ್ಮೆಯ ಕಾರ್ಯಕ್ರಮ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಅಂದ್ರೆ ಸಂಘಟನೆ ಅಂತ ಹೇಳಿದ್ರೆ ಒಂದಿಷ್ಟು ಕೆಲಸಗಳನ್ನ ಮಾಡ್ಬೇಕಾಗ್ತದೆ. ನಾವು ಸುಮ್ಮನೆ ಸಂಘಟನೆಗೆ ಬಂದು ಏನೋ ಮಾಡಿದ್ವಿ, ಹೇಗೋ ನಡೀತು, ಹೇಗೋ ಜೀವನ ಮಾಡಿದ್ವಿ, ಆಗೋದಿಲ್ಲ. ಇವತ್ತು ಎಲ್ಲ ಕಡೆ ಕೂಡ ಸ್ಪರ್ಧೆಗಳನ್ನ ನೋಡ್ತಾ ಇದ್ದೇವೆ. ಸಂಘಟನೆಗಳಲ್ಲೂ ಕೂಡ ಸ್ಪರ್ಧೆಗಳಿದೆ. ಯಾವ್ಯಾವ ಸಂಘಟನೆಗಳಲ್ಲಿ ಹ್ಯಾಗ್ಯಾಗ ಜೀವನ ಮಾಡಿದ್ರು ನಡೀತದೆ.
ಸರ್ಕಾರಿ ನೌಕರ ಸಂಘದಲ್ಲಿ ಹಾಗಾಗಕ್ ಸಾಧ್ಯನೇ ಇಲ್ಲ. ಯಾರಾದ್ರೂ ಅಧ್ಯಕ್ಷ ಆಗಿ ಬರ್ಬೇಕು ಅಂತ ಹೇಳಿದ್ರೆ ಅವ್ನ್ ಕೆಲಸ ಮಾಡ್ಲೇಬೇಕು. ಕೆಲಸ ಮಾಡ್ಲಿಲ್ಲ ಅಂದ್ರೆ ಕಂಪೇರ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಏ, ಅವ್ರು ಹಂಗ್ ಕೆಲಸ ಮಾಡ್ತಾ ಇದ್ರು, ಅವ್ರ ಫೋನ್ ಎತ್ತುತ್ತಾ ಇದ್ರು, ಅವ್ರ ಸರ್ವಿಸ್ ಕೊಡ್ತಾ ಇದ್ರು, ಅವ್ರು 25 ಆದೇಶ ಮಾಡಿಸಿದ್ರು, ಎಲ್ಲಪ್ಪ ನಿಮ್ದು ಅಂತ ಕೇಳ್ತಾರೆ. ಮಾಡ್ಲಿಲ್ಲ ಅಂತ ಇಟ್ಕೊಳ್ಳಿ, ಏ ಹೆಂಗ ನನ್ ಚುನಾವಣೆ ಎರಡನೇ ಟರ್ಮ್ ಗೆದ್ದೆ, ಇನ್ ಬರೋದಿಲ್ಲ ಬಿಡ್ತೀವಿ ಅಂದ್ರೆ ಮುಗೀತು. ಬಸ್ ಸ್ಟ್ಯಾಂಡ್ ಅಲ್ಲಿ ಸಿಗ್ತಾರೆ, ಆಫೀಸಲ್ಲಿ ಸಿಗ್ತಾರೆ. ಎಲ್ರಿ ಷಡಾಕ್ಷರಿ ಅವರೇ, 5 ವರ್ಷದಲ್ಲಿ ನೋಡಿದ್ರೆ ಒಳ್ಳೆ ಜಿಂಕೆ ತರ ಆಡ್ತಾ ಇದ್ರಿ, ಸುದ್ದಿನೇ ಇಲ್ಲ ಎಲ್ರಿ ಅಂತ ಕಳೆದೋಗ್ಬಿಟ್ಟಿದ್ರ ಅಂತ ಪ್ರಶ್ನೆ ಮಾಡ್ತಾರೆ. ಬಹುಶಃ ಆ ತರದ ಚುಚ್ಚು ಮಾತುಗಳನ್ನು ಕೂಡ ನಾವು ಕೇಳಬೇಕಾಗ್ತದೆ ಸಂಘಟನೆಯಲ್ಲಿ. ಆ ಕಾರಣಕ್ಕಾಗಿ ನಾವೆಲ್ಲ ಕೂಡ ಅರ್ಥ ಮಾಡ್ಕೊಳ್ಬೇಕು. ಅದು ತಾಲೂಕು ಅಧ್ಯಕ್ಷರು ಕೂತ್ಕೊಂಡಿದ್ದಾರೆ, ಜಿಲ್ಲಾಧ್ಯಕ್ಷಗಳು ಕೂತ್ಕೊಂಡಿದ್ದಾರೆ, ನಾವುಗಳು ಕೂಡ ಕೂತ್ಕೊಂಡಿದೀವಿ. ನಮ್ಮೆಲ್ಲ ಜವಾಬ್ದಾರಿಗಳೇನು? ಯಾತಕ್ಕಾಗಿ ನಮ್ಮನ್ನ ಸಂಘಟನೆಗೆ ಕಳಿಸಿದ್ದೀರಾ? ಕೆಲಸ ಮಾಡಬೇಕು, ಸ್ಪಂದಿಸಬೇಕು, ನೌಕರ ಜೊತೆ ಧ್ವನಿಯಾಗಿ ನಿಲ್ಲಬೇಕು, ಈ ತಾಲೂಕು, ಈ ಜಿಲ್ಲೆ, ರಾಜ್ಯದ ಸಮಸ್ಯೆಗಳಿಗೆ ಸ್ಪಂದನೆ ಮಾಡಬೇಕು ಅನ್ನುವಂಥ ಅವಕಾಶವನ್ನ ನಮ್ಗೆ ಕೊಟ್ಟಾಗ ಅವಕಾಶವನ್ನ ನಾವು ಸದ್ಬಳಕೆಯನ್ನ ಮಾಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಆ ಸ್ಥಾನದಲ್ಲಿ ಇರ್ಲಿಕ್ಕೆ ಎಷ್ಟು ನಾವು ಅರ್ಹರು ಅನ್ನುವಂಥದ್ದನ್ನ ಒಂದೊಮ್ಮೆ ನಮ್ಮ ಆತ್ಮಾವಲೋಕನ ಮಾಡ್ಕೊಳ್ಬೇಕು ಅನ್ನುವಂಥದ್ದನ್ನ ಹೇಳಲಿಕ್ಕೆ ಬಯಸ್ತೇನೆ. ಬಹಳ ಜನ ನಿರ್ದೇಶಕರುಗಳು ಗೆದ್ದಿದ್ದೀರಾ, ಪದಾಧಿಕಾರಿಗಳಾಗಿದ್ದೀರಾ ಜಿಲ್ಲೆ ತಾಲೂಕಿನಲ್ಲಿ. ನಮ್ಮ ಜವಾಬ್ದಾರಿಗಳು ಅರ್ಥ ಮಾಡ್ಕೊಳ್ಬೇಕಲ್ಲ. ಕೋಲಾರ ಜಿಲ್ಲೆನಲ್ಲಿ ಸುಮಾರು 14-15 ಸಾವಿರ ಜನ ಸರ್ಕಾರಿ ನೌಕರಿದ್ದೀರಾ. ಯಾಕೆ ಅಜಯ್ ಅನ್ನುವಂಥವ್ರ ಅಧ್ಯಕ್ಷರಾಗಬೇಕಾಗಿತ್ತು? ಬೇರೆ ಯಾರಿಗೂ ಕೂಡ ಸಾಮರ್ಥ್ಯಗಳಿರ್ಲಿಲ್ವಾ? ಇಲ್ಲಿ ಯಾರು ಕೂಡ ಅರ್ಹರಿರ್ಲಿಲ್ವಾ? ಯೋಗ್ಯರಿರ್ಲಿಲ್ವಾ? ನೌಕರರ ಪರವಾಗಿ ಕೆಲಸ ಮಾಡುವಂತ ಸಾಮರ್ಥ್ಯ ಯಾರಿಗೂ ಕೂಡ ಇರ್ಲಿಲ್ವಾ? ಆ ಎಲ್ಲ ಸಾಮರ್ಥ್ಯ ಕೂಡ ಅಜಯ್ ಅವ್ರಿಗೆ ಇತ್ತು ಅನ್ನುವಂತ ಕಾರಣಕ್ಕಾಗಿ ಅವಕಾಶವನ್ನ ನೀವೆಲ್ಲ ಕೂಡ ಮಾಡಿಕೊಟ್ಟಿದ್ದೀರಾ. ಅವಕಾಶವನ್ನ ಮಾಡಿಕೊಟ್ಟಾಗ ಅಹರ್ನಿಶಿ ಪ್ರಾಮಾಣಿಕವಾಗಿ ನೌಕರರ ಅಭ್ಯುದಯ ಏಳಿಗೆಗಾಗಿ ಕೆಲಸವನ್ನ ಮಾಡಬೇಕು. ಹೆಂಗೋ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷ ಆಗಿದ್ದೇವೆ, 5 ವರ್ಷ ಏನು ಮಾಡ್ಲಿಕ್ಕಾಗಲ್ಲ ಅಂತೇಳಿ ಫೋನ್ ಎತ್ತಲಿಲ್ಲ ಅಂತ ಹೇಳಿದ್ರೆ ನಮ್ಮಲ್ಲೂ ಕೂಡ ರಾಜಕಾರಣ ಇದ್ದಂಗೆ ಸಂಘಟನೆಯಲ್ಲಿ ಬದಲಾವಣೆ ಬಯಸ್ತಾ ಇರ್ತಾರೆ. ಸೊ ದಯಮಾಡಿ ಸ್ನೇಹಿತರೆ, ಒಂದು ಸಿಕ್ಕಂತ ಅವಕಾಶ, ನಮ್ಗೆಲ್ಲ ಎಷ್ಟು ಗೌರವ ಇದೆ. ಇವತ್ತು ನಾನು ಅಲ್ಲಿಂದ ಬಂದೆ, ನಾನು ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಶ್ರೀನಿವಾಸಪುರದಲ್ಲಿ ಹೋದೆ ಕತೆ, ಇಡೀ ರಾಜ್ಯದಲ್ಲಿ ಹೋದೆ ಕತೆ, ಕೋಲಾರದಲ್ಲೂ ಕೂಡ ವಿಭಿನ್ನವಾಗಿಲ್ಲ, ಇನ್ನೂ ವಿಚಿತ್ರವಾಗಿ ಮಾಡ್ಲಿಕ್ಕೆ ಶುರು ಮಾಡಿದಾರಲ್ಲ. ಯಾಕೆ ನಮ್ಗೆ ಅಷ್ಟೆಲ್ಲ ಗೌರವಗಳನ್ನು ಕೊಡಬೇಕು? ಅಷ್ಟೆಲ್ಲ ಓಪನ್ ಜಿಪ್ನಲ್ಲಿ ಯಾಕೆ ಕರ್ಕೊಂಡ್ಬರ್ಬೇಕು? ನಾ ಸರ್ಕ್ಯುಲರ್ ಮಾಡಿದ್ದೀನಿ, ಶಾಲು ಹಾರ ಮೈಸೂರು ಪೇಟ ಬೇಡ್ರಪ್ಪ ಅಂತ ಹೋದ್ ಸಲನೂ ಮಾಡಿದೆ, ಬಿಡಂಗಿಲ್ಲ. ಈ ಸಲನೂ ಅಷ್ಟೇ, ಏನ್ ಅದೆಲ್ಲ ಹಾಕಿ ಬಹುಶಃ ಯಾವ ರೀತಿಯಲ್ಲಿ ಇದನ್ನ ಮಾಡ್ಲಿಕ್ಕೆ ಹೊರಟಿದ್ದಾರೆ ಇರ್ಬೋದು. ನಾವು ಕೆಲಸ ಮಾಡಿದ್ದೀವಿ, ರಾಜ್ಯಾಧ್ಯಕ್ಷರಿಗೆ ಗೌರವ ಕೊಡಬೇಕು, ಇದು ಒಂದು ಭಾಗ. ನಾನು ಅದ್ರ ಬಗ್ಗೆ ಎಲ್ಲಷ್ಟು ಮಾತಾಡೋದು. ಎಷ್ಟು ಕೊಡಬೇಕು? ತುಂಬಾ ಜಾಸ್ತಿ ಆಯ್ತಲ್ಲ. ಸೊ ಹಾಗಾಗಿ ಕೋಲಾರ ಜಿಲ್ಲೆನಲ್ಲಿ ಆ ಸರ್ಕಲ್ ಇಂದ ಇಲ್ಲಿ ಮೆರವಣಿಗೆ ಅದೆಲ್ಲ ಕೂಡ ನೋಡಿದಾಗ ನಾವು ಅನ್ನಿಸ್ತದೆ, ಸೊ ಯಾಕೆ ಇಷ್ಟೆಲ್ಲ ಗೌರವಗಳನ್ನು ಕೊಡ್ತಾರೆ? ಬಹುಶಃ ನಮ್ಮ ಕೆಲಸಗಳು ಮಾತನಾಡ್ತಿದಾವ, ನಮ್ಮ ಸರ್ವಿಸ್ಗಳು ಮಾತಾಡ್ತಾ ಇದ್ದಾವ, ನಮ್ಮ ಸ್ಪಂದನೆಗಳು ಮಾತಾಡ್ತಾ ಇದ್ದಾವ, ನಾವು ನಾಲ್ಕಾರು ಜನಕ್ಕೆ ಹೆಲ್ಪ್ ಮಾಡಿದ್ದು ಮಾತಾಡ್ತಾ ಇದೆಯಾ? ಇವತ್ತು ಸಂಘಟನೆ ಈ ಉತ್ತುಂಗ ಶಿಖರಕ್ಕೆ, ಇಡೀ ದೇಶದಲ್ಲಿ ಯಾವ ರಾಜ್ಯದಲ್ಲೂ ಕೂಡ ಈ ತರದ ಸಂಘಟನೆ ಇಲ್ಲ, ಈ ತರದ ಇನ್ಫ್ರಾಸ್ಟ್ರಕ್ಚರ್ ಇಲ್ಲ, ಈ ತರದ ಹೋರಾಟದ ಮಾನಸಿಕತೆ ಇಲ್ಲ, ಈ ತರದ ಕಾರ್ಯಕ್ರಮಗಳಿಲ್ಲ, ಈ ತರದ ಆರ್ಥಿಕ ಸಂಪನ್ಮೂಲಗಳಿಲ್ಲ. ಪ್ರತಿ ತಾಲೂಕು ಜಿಲ್ಲೆಗಳಲ್ಲಿ ಇನ್ಫ್ರಾಸ್ಟ್ರಕ್ಚರ್ಗಳು ಯಾವ ರಾಜ್ಯದಲ್ಲಿಲ್ಲ. ಆ ತರದ ಏನಾದ್ರೂ ಇದ್ರೆ ನಮ್ಮ ಕರ್ನಾಟಕದಲ್ಲಿ ಇದೆ ಅನ್ನುವಂಥದ್ದನ್ನ ತೋರಿಸ್ಲಿಕ್ಕಾಗಿ ತಾವು ಮಾಡಿದ್ದೀರಾ ಅನ್ನುವಂಥದ್ದನ್ನ ಒಂದೊಮ್ಮೆ ನಾನು ಯೋಚನೆ ಮಾಡ್ಬೇಕಾಗ್ತದೆ. ಯೋಚನೆ ಮಾಡ್ಬೇಕಲ್ಲ. ಆ ತರದ ಒಂದು ಅಭಿಮಾನವನ್ನು ಇಟ್ಕೊಂಡು ತಾವೆಲ್ಲ ಕೂಡ ಇವತ್ತು ನಮಗೆ ಗೌರವವನ್ನು ಸಲ್ಲಿಸಿದ್ದೀರಾ. ಸೊ ಖಂಡಿತ ನಿಮ್ಮ ಋಣವನ್ನು ನಾವು ಯಾವತ್ತೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾನು ಆಗ್ಲೇ ಹೇಳ್ತಾ ಇದ್ದೆ, ಅಜಯ್ ಎನ್ನುವಂಥ ವ್ಯಕ್ತಿಗೆ ಅವಕಾಶ ಇರ್ಬೋದು, ಬಹಳ ಜನ ಅರವಿಂದ್ ಇರ್ಬೋದು, ಮುನೇಗೌಡರು ಇರ್ಬೋದು, ಮೂರ್ತಿ ಇರ್ಬೋದು, ರವಿ ಅವರು ಇರ್ಬೋದು, ನಮ್ಮ ಶ್ರೀನಿವಾಸಪುರ ಅಧ್ಯಕ್ಷ ಬೈರೇಗೌಡರು ಇರ್ಬೋದು, ಎಲ್ಲರೂ ಕೂಡ ಇದ್ದಾರೆ. ಸೊ ಎಲ್ಲರೂ ಕೂಡ ಹಳಬರು ಇದ್ದಾರೆ, ಹೊಸಬ್ರು ಇದ್ದಾರೆ, ಒಂದಿಷ್ಟು ಕೆಲಸವನ್ನ ಮಾಡಬೇಕು ಅಂತ ಬಂದಿದ್ದಾರೆ. ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ಸ್ಪಂದನೆಯನ್ನ ಮಾಡಿ. ನೌಕರ ಏನಾದ್ರೂ ಫೋನ್ ಮಾಡಿದ್ರೆ ಅದು ಟ್ರೆಜರಿ ಇರಲಿ, ಕೆಜೆಡಿ ಆಫೀಸ್ ಇರಲಿ, ತಾಲೂಕ್ ಆಫೀಸ್ ಇರಲಿ, ತಾಲೂಕ್ ಪಂಚಾಯತ್ ಇರಲಿ, ಅಲಾಟ್ಮೆಂಟ್ ಇರಲಿ, ಹೋಗಿ ನಿಂತ್ಕೊಂಡು ಕೆಲಸವನ್ನ ಮಾಡ್ರಿ. ಖಂಡಿತ ನೀವು ಯಾವ ಪೂರ್ವ ಜನ್ಮದ ಪುಣ್ಯ ಗೊತ್ತಿಲ್ಲ, ಅವ್ನು ಸುಮ್ಮನೆ ಕುತ್ಕೊಳ್ಳಲ್ಲ. ಅದು ಟ್ರೆಜರಿನಲ್ಲಿ ಬಿಲ್ ಪಾಸ್ ಆಗ್ಲಿಕ್ಕೆ, ಟ್ರೆಜರಿನಲ್ಲಿ ಬಿಲ್ ಪಾಸ್ ಆಗಿರೋದಿಲ್ಲ. ನೀವೇನಾದ್ರೂ ಹೋಗ್ಬಿಟ್ಟು ಬಿಲ್ ಪಾಸ್ ಮಾಡಿಸ್ಬಿಟ್ರೆ ಅವ್ರು ಏನ್ ಹೇಳ್ತಾರ್ರಿ, ಸುಮ್ಮನೆ ಕುತ್ಕೊಳ್ತಾರ ಅವರು. ಒಂದ್ ವರ್ಷದವರೆಗೆ ನಿಮ್ ವ್ಯಾಲಿಡಿಟಿ ಬಂತು. ಬಸ್ ಸ್ಟ್ಯಾಂಡಲ್ಲಿ ಮಾತಾಡ್ತಾರೆ, ಕಾಫಿ ಕುಡಿತಾ ಮಾತಾಡ್ತಾರೆ, ಏ ಅಜಯ್ ಬಂದಿದ್ರು ಕಣ್ರಿ, ಟ್ರೆಜರಿಗೆ ಹೋಗಿ ಬಿಲ್ ಪಾಸ್ ಮಾಡಿದ್ರು. ಏನ್ರಿ ಎಷ್ಟು ಸಿಂಪಲ್ ಕಣ್ರಿ ಅವರು. ನೋಡ್ರಿ, ನಮಗ್ ಗೊತ್ತಿಲ್ದಂಗೆ ನಮಗೆ ನಮ್ಮ ಮಕ್ಳಿಗೆ ಇಂಡೈರೆಕ್ಟ್ ಆಗಿ ಒಳ್ಳೇದಾಗ್ಲಿಕ್ಕೆ ಶುರುವಾಗ್ತದೆ. That service, ಇದೇ ಸರ್ವಿಸು. ಏ ಸರ್ಕಾರಿ ನೌಕರ ಸಂಘ ಅಂದ್ರೆ ಇಲ್ಲೇನ್ ಸಂಬಳ ಕೊಡಲ್ಲ ಇವ್ರು ಯಾರು, ತಾಲೂಕು ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು, ರಾಜ್ಯಾಧ್ಯಕ್ಷ, ನಮ್ಗೇನು ಸಂಬಳ ಇಲ್ರಿ. ಮತ್ ನೀವೇನಾದ್ರು ಸಂಘದಲ್ಲಿ ಸಂಬಳ ಗಿಂಬಳ ಕೊಡ್ತಾರೆ ಅಂದ್ರೆ ಅದು ತಪ್ಪು ಮತ್ತೇನಿಲ್ರಿ. ಹಾಗೇನಿಲ್ಲ, ಸರ್ವಿಸ್ ಸೇವೆಯನ್ನು ಮಾಡಬೇಕು ಅಂತೇಳಿ ನಿರ್ದೇಶಕರಿಗೆ, ನಮಗೆ ಪದಾಧಿಕಾರಿಗಳಿಗೆ ಆಯ್ಕೆ ಮಾಡುವಂಥದ್ದು. ಹಾಗಾಗಿ ಸೇವಾ ಸಂಘವಾಗಿರೋದ್ರಿಂದ ಇಷ್ಟು ಗೌರವಗಳು ನಮ್ಮ ಸಂಘದಲ್ಲಿದೆ. ಬಹುಶಃ ಈಗ ಅಜಯ್ ಯಾವ್ದೋ ಆಫೀಸ್ಗೆ ಹೋಗ್ತಾರೆ, ಯಾವ್ದೋ ವಿಲೇಜ್ಗೆ ಹೋಗ್ತಾರೆ, ಗೌರವವನ್ನು ಕೊಡ್ತಾರೆ. ನಮ್ಮ PDO ಮುನೇಗೌಡರು ಇದ್ದಾರೆ, ಹಳ್ಳಿಗೆ ಹೋಗ್ತಾರೆ, ಒಬ್ಬ ತಾಲೂಕು ಅಧ್ಯಕ್ಷ ಅಂತೇಳಿ ತಹಶೀಲ್ದಾರ್ ಗೌರವ ಕೊಡ್ತಾರೆ, EO ಗೌರವ ಕೊಡ್ತಾರೆ, DC ಗೌರವ ಕೊಡ್ತಾರೆ. ನಿಮ್ಗೆಲ್ರಿಗೂ ಸಿಗದೆ ಇರುವಂತ ಗೌರವ ಅವ್ರಿಗೆ ಸಿಗುತ್ತೆ ಅಂತ ಹೇಳಿದ್ರೆ ಬಹುಶಃ ಹಣವನ್ನ ಕೊಟ್ಟು ಗೌರವನ ಕೊಂಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಆ ಗೌರವಕ್ಕೆ ಸಂಘ ಕಾರಣ ಅನ್ನುವಂಥದ್ದನ್ನ ನಾವ್ಯಾರು ಕೂಡ ಮರಿಬಾರ್ದು ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ತಮಗೆ ಹೇಳಲಿಕ್ಕೆ ನಾನು ಬಯಸ್ತೇನೆ.